ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. PMA Kannada YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾ ಶಿವರಾಜ್. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ SSLC ಮತ್ತು PUC ಮಾಡಿರುವಂಥವ್ರಿಗೆ ಜಿಲ್ಲಾ ನ್ಯಾಯಾಲಯದಲ್ಲಿ ಒಂದು ಜಾಬ್ನ ಕಾಲ್ಫರ್ ಮಾಡಿದ್ದಾರೆ. ಈ ಒಂದು ಜಾಬ್ಗೆ ಯಾವ್ಯಾವ ಒಂದು ವಿದ್ಯಾರ್ಹತೆ ಇರಬೇಕಾಗತ್ತೆ ಮತ್ತು ಅವರ ಒಂದು ವಯೋಮಿತಿ ಎಷ್ಟಿರಬೇಕಾಗತ್ತೆ, ಒಂದು ವೇತನ ಶ್ರೇಣಿ ಎಷ್ಟಿರುತ್ತೆ, ಜೊತೆಗೆ ಅರ್ಜಿ ಶುಲ್ಕ, ಈ ರೀತಿ ಎಲ್ಲ ಪ್ರಮುಖ ವಿಚಾರಗಳನ್ನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ನ ಓಕೆ ಮಾಡಿ ಫ್ರೆಂಡ್ಸ್. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನಿಮಗೆ ಒಂದು raichur.dcourt.gov.in ಈ ಒಂದು ವೆಬ್ಸೈಟ್ಗೆ ಬರಬೇಕಾಗತ್ತೆ. ಈ ಒಂದು ವೆಬ್ಸೈಟ್ಗೆ ಬರ್ತಿದ್ದಂಗೆ ನೋಡ್ಕೋಬೋದು ನೀವು, ಜಿಲ್ಲಾ ನ್ಯಾಯಾಲಯ ಅಂತ ಇಲ್ಲೇ ತೋರಿಸ್ತಾ ಇದೆ. ಸೊ ಈ ಒಂದು ಜಿಲ್ಲಾ ನ್ಯಾಯಾಲಯದಲ್ಲಿ ನಿಮಗೆ ಒಂದು ನೇಮಕಾತಿಗಳನ್ನ ಬಿಟ್ಟಿದ್ದಾರೆ. ಯಾವ್ಯಾವ ಒಂದು ನೇಮಕಾತಿ ಅಂತಲೂ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ ನೋಡಿ. ಮೊದಲನೇದಾಗಿ ನಿಮಗೆ ಒಂದು ಜನರಲ್ ಇನ್ಸ್ಟ್ರಕ್ಷನ್ ಕೊಡ್ತಾ ಹೋಗ್ತಾರೆ. ನೀವು ಜನರಲ್ ಇನ್ಸ್ಟ್ರಕ್ಷನ್ನ ಚೆಕ್ ಮಾಡ್ಕೋಬೋದು. ಇಲ್ಲಿ how to apply online, how to make payment ಅಂತ ನೀವು ಇಲ್ಲಿ ರೈಟ್ ಸೈಡಲ್ಲಿ ಕಾಣ್ತಿದೆಯಲ್ಲ, ಕ್ಲಿಕ್ here to view ಅಂತ, ಇಲ್ಲಿ ಕ್ಲಿಕ್ ಮಾಡಿದ್ರೆ ನಿಮಗೆ ಯಾವ ರೀತಿ ಒಂದು ಜನರಲ್ ಇನ್ಸ್ಟ್ರಕ್ಷನ್ ಏನಿರುತ್ತೆ ಆ ಒಂದು ಇನ್ಸ್ಟ್ರಕ್ಷನ್ನ ಕೊಡ್ತಾ ಹೋಗ್ತಾರೆ. ಅದಾದಮೇಲೆ ನಿಮಗೆ ಇಲ್ಲಿ ನೋಡ್ಕೋಬೋದು, recruitment for the post of stenographer grade 3 ಅಂತ. ಈ ಒಂದು ರೆಕ್ರೂಟ್ಮೆಂಟಲ್ಲಿ ನಿಮಗೆ ಗ್ರೇಡ್ 3 ಸ್ಟೆನೋಗ್ರಫರ್ಗಳನ್ನ ಆಯ್ಕೆ ಇದು ಮಾಡಿದ್ದಾರೆ, ಒಂದು ಕಾಲ್ಫರ್ ಮಾಡಿದ್ದಾರೆ. ಅದಾದಮೇಲೆ ನಿಮಗೆ ಎರಡನೇದಾಗಿ ನೋಡ್ಕೋಬೋದು ನಿಮಗೆ ಇಲ್ಲಿ recruitment for the post stenographer grade 3 ಅಂತ. ಇದಕ್ಕೆ ನೋಟಿಫಿಕೇಷನ್ ಏನಿದೆ ಈ ಒಂದು ನೋಟಿಫಿಕೇಷನ್ನ ಇಲ್ಲಿ ಚೆಕ್ ಮಾಡ್ಕೋಬೋದು. ನಾನೆಲ್ಲ ಪ್ರತಿಯೊಂದನ್ನು ಸಹ ನಿಮ್ಗೆ ತಿಳಿಸ್ಕೊಡ್ತೀನಿ. ಓಪನ್ ಮಾಡಿ ಯಾವ್ಯಾವ ರೀತಿ ಏನೇನಿದೆ ಅನ್ನೋದನ್ನ. ಅದಾದಮೇಲೆ ನಿಮಗೆ ಒಂದು ಪೋಸ್ಟು ನಿಮಗೆ ಬಂದು ಟೈಪಿಸ್ಟ್ ಪೋಸ್ಟ್ ಆಗಿರುತ್ತೆ. ಈ ಒಂದು ಟೈಪಿಸ್ಟ್ ಪೋಸ್ಟ್ಗೆ ಒಂದು ನೋಟಿಫಿಕೇಷನ್ ಆಗಿರುತ್ತೆ. ಆ ಒಂದು ನೋಟಿಫಿಕೇಷನ್ ಇಲ್ಲಿರುತ್ತೆ, ಅದನ್ನು ಸಹ ನೀವು ಚೆಕ್ಔಟ್ ಮಾಡ್ಕೋಬೋದು. ಅದಾದಮೇಲೆ ನಿಮಗೆ ಇಲ್ಲಿ ಟೈಪಿಸ್ಟು ಕಾಪಿಯಿಸ್ಟ್ ಅಂತ ಇದೆ. ಒಂದು ಟೈಪಿಸ್ಟು ಮತ್ತು ಕಾಪಿಯಿಸ್ಟ್ ಪೋಸ್ಟ್ಗೆ ಒಂದು ರಿಕ್ರೂಟ್ಮೆಂಟ್ ಇಲ್ಲಿರುವಂಥದ್ದು. ಸೊ ಇದು ಎಷ್ಟು ಪೋಸ್ಟ್ ಇದೆ, ಏನು ಎತ್ತ ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಇದು ಜಸ್ಟ್ ನಿಮಗೆ ಏನೇನಿದೆ, ಯಾವ್ಯಾವ ಒಂದು ಪೋಸ್ಟ್ ಇದೆ ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತಾ ಇರುವಂಥದ್ದು. ಇಲ್ಲಿ ಬಂದು ನೆಕ್ಸ್ಟ್ ಬಂದು ಪ್ರೋಸೆಸ್ ಸರ್ವರ್ ಅಂತ. ಇಲ್ಲಿ ಪ್ರೋಸೆಸ್ ಸರ್ವರ್ಗೂ ಸಹ ಒಂದು ಸಪ್ರೇಟ್ ನೋಟಿಫಿಕೇಷನ್ ಇರುತ್ತೆ. ಅದಕ್ಕೆ ಸಪ್ರೇಟಾಗಿ ನೀವು ಆನ್ಲೈನ್ ಅರ್ಜಿ ಹಾಕಬೇಕು ಅಂದರೆ ಇಲ್ಲಿ ಕ್ಲಿಕ್ ಮಾಡಿ ಅರ್ಜಿನ ಹಾಕೋಬೇಕಾಗಿರುತ್ತೆ. ಅದಾದಮೇಲೆ ಲಾಸ್ಟ್ ನಿಮಗೆ ಪೋಸ್ಟ್ ಆಫ್ ಪಿಯೋನ್ ಆಗಿರುತ್ತೆ. ಈ ಒಂದು ಲಾಸ್ಟ್ ಒಂದು ಪೋಸ್ಟ್ ಆಫ್ ಪಿಯೋನು ಆ ಒಂದು ಅದಕ್ಕೆ ಸಂಬಂಧಪಟ್ಟಂಗೆ ಇಲ್ಲಿ ಒಂದು ರೆಕ್ರೂಟ್ಮೆಂಟ್ಗಳದ್ದು ಇಲ್ಲಿ ನಿಮಗೆ ಒಂದು ನೋಟಿಫಿಕೇಷನ್ ಬಿಟ್ಟಿದ್ದಾರೆ. ಈ ಒಂದು ನೋಟಿಫಿಕೇಷನ್ನು ಸಹ ನೀವು ಚೆಕ್ ಮಾಡ್ಕೋಬೋದು. ನಿಮಗೆ ಒಂದು ಡ್ರೈವರ್ ಪೋಸ್ಟ್ಗೂ ಸಹ ಕಾಲ್ಫರ್ ಮಾಡಿದ್ದಾರೆ. ಆ ಒಂದು ಡ್ರೈವರ್ ಪೋಸ್ಟ್ಗೂ ನೀವು ಇಲ್ಲಿ ನೋಟಿಫಿಕೇಷನ್ ಚೆಕ್ ಮಾಡ್ಕೋಬೋದು. ಚೆಕ್ ಮಾಡಿ ನೀವು ಇಲ್ಲಿ ಅಪ್ಲೈ ಮಾಡ್ತೀನಿ ಅಂದರೆ ಇಲ್ಲಿ ಡೈರೆಕ್ಟಾಗಿ ಅಪ್ಲೈ ಮಾಡ್ಬೋದು. ಇಷ್ಟೆಲ್ಲ ನೋಟಿಫಿಕೇಷನಲ್ಲಿ ಏನೇನಿದೆ ಅನ್ನುವಂಥದ್ದನ್ನ ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ನೀವು ಯಾವುದ್ರ ಬಗ್ಗೆ ಬೇಕು ಅದ್ರ ಬಗ್ಗೆ ಕ್ಲಿಕ್ ಮಾಡ್ಬೋದು. ಮತ್ತು ಒಂದು ನೋಟಿಫಿಕೇಷನ್ ಬಗ್ಗೆ ಕ್ಲಿಕ್ ಮಾಡ್ತೀನಿ. ಇಲ್ಲಿ ಕ್ಲಿಕ್ ಮಾಡಿದ್ರೆ ನಿಮಗೆ ಅಲ್ಲಿ ಬಿಟ್ಟಿರುವಂಥ ಒಂದು ಅಧಿಸೂಚನೆ ನೋಟಿಫಿಕೇಷನ್ ಏನಿದೆ ಅನ್ನೋದನ್ನ ತೋರಿಸ್ಕೊಡ್ತಾ ಹೋಗ್ತೀನಿ. ಇಲ್ಲಿ ಬಂದು ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯ ಒಂದು ನ್ಯಾಯಾಧೀಶರು ಒಂದು ರಾಯಚೂರು ಆಗಿರುತ್ತೆ. ಈ ಒಂದು ರಾಯಚೂರಲ್ಲಿ ನಿಮಗೆ ಈ ಒಂದು ಪೋಸ್ಟ್ ಇರುವಂಥದ್ದು. ನೀವು ಅರ್ಜಿ ನಮೂನೆಗಳನ್ನ ವೆಬ್ಸೈಟಲ್ಲಿ ತೊಗೋಬೇಕಾಗತ್ತೆ. ವೆಬ್ಸೈಟ್ ನೋಡಿ ನಿಮಗೆ ಈ ರೀತಿ ಇದೆ. ಡೈರೆಕ್ಟಾಗಿ ಬಂದರೆ ಇಲ್ಲಿ ವೆಬ್ಸೈಟ್ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ಡೈರೆಕ್ಟಾಗಿ ವೆಬ್ಸೈಟ್ಗೆ ಹೋಗಿ ಒಂದು ಫಾರ್ಮ್ನ ಫಿಲಪ್ ಮಾಡ್ಬೋದು ಮತ್ತು ಇದು ಮಾಡ್ಕೋಬೋದು.
ಆನ್ಲೈನಲ್ಲಿ ನಿಮಗೆ ಅರ್ಜಿನ ಯಾವಾಗ ಪ್ರಾರಂಭ ದಿನಾಂಕ ಅಂದರೆ 22/11/2023ರಿಂದ ಕೊನೆ ದಿನಾಂಕ ಬಂದು 21/12/2003 ರಾತ್ರಿ 11:59ರವರೆಗೆ ನಿಮಗೆ ಈ ಒಂದು ಪೋಸ್ಟ್ಗೆ ನೀವು ಅರ್ಜಿನ ಹಾಕೊಳ್ಳುವಂಥ ಒಂದು ಡೇಟ್ ಆಗಿರುತ್ತೆ. ಸ್ಟಾರ್ಟಿಂಗ್ ಡೇಟ್ ಮತ್ತು ಕೊನೆ ಡೇಟ್ ಆಗಿರುತ್ತೆ. ಯಾವ್ಯಾವ ಪೋಸ್ಟು ಅಂತ ನಾನು ನಿಮ್ಗೆ ಆಗಲೇ ಹೇಳ್ದಂಗೆ ಒಂದು ಶೀಘ್ರ ಲಿಪಿಗಾರರು ಗ್ರೇಡ್ 3 ಅಂದರೆ ಸ್ಟೆನೋಗ್ರಾಫರ್ ಗ್ರೇಡ್ 3 ಆಗಿರುತ್ತೆ. ಇವರ ಒಂದು ಖಾಲಿ ಇರುವಂಥ ಹುದ್ದೆ ಬಂದು ಕೇವಲ ಒಂದೇ ಒಂದು ಹುದ್ದೆ ಇರುತ್ತೆ. ಆ ಒಂದು ಹುದ್ದೆಗೆ ನಿಮಗೆ ವೇತನ ಶ್ರೇಣಿ ಎಷ್ಟಿರುತ್ತೆ ಅಂದರೆ ಇಲ್ಲಿ ಚೆಕ್ ಮಾಡ್ಕೋಬೋದು. 27,650 ರೂಪಾಯಿಂದ ಹಿಡಿದು ನಿಮಗೆ ನೆಕ್ಸ್ಟ್ ನೆಕ್ಸ್ಟ್ ನೆಕ್ಸ್ಟು ಈ ಥರ ಭತ್ಯೆಗಳು ಸೇರ್ಕೊಂಡಂಗೆ ನಿಮಗೆ 52,650 ರೂಪಾಯಿ ತನಕ ನಿಮಗೆ ಆ ಒಂದು ಸ್ಯಾಲ್ರಿ ಸಿಗ್ತಾ ಹೋಗುತ್ತೆ. ಅಲ್ಲಿ ಯಾವ ಒಂದು ಮೀಸಲಾತಿಗೆ ಸಿಗುತ್ತೆ ಅಂತಂದರೆ ಇಲ್ಲಿ ನೋಡ್ಕೋಬೋದು, ಪರಿಶಿಷ್ಟ ಪಂಗಡ ಇತರೆಗೆ ಒಂದು ಇರುತ್ತೆ, ಪೋಸ್ಟು ಒಂದು ಸಹ ಇರುತ್ತೆ. ಇದನ್ನು ಸಹ ನೀವು ನೋಡಿಕೊಂಡು ನೀವು ಅರ್ಜಿನ ಹಾಕಬೇಕಾಗತ್ತೆ, ಏಕೆಂದರೆ ಅದು ಇಂಪಾರ್ಟೆಂಟ್ ಆಗಿರುತ್ತೆ. ಅದಕ್ಕೋಸ್ಕರ ಇದಕ್ಕೆ ನಿಮ್ಮ ವಿದ್ಯಾರ್ಹತೆ ಏನಿರಬೇಕು ಅಂದರೆ PUC ಅಥವಾ 3 ವರ್ಷಗಳ ಡಿಪ್ಲೊಮೊ ಪರೀಕ್ಷೆಯಲ್ಲಿ ಒಂದು ತೇರ್ಗಡೆ ಆಗಿರಬೇಕಾಗತ್ತೆ. ಅದಾದಮೇಲೆ ನೀವು ಒಂದು ಕರ್ನಾಟಕ ಪ್ರೌಢಶಿಕ್ಷಣ ಮಂಡಳಿಯಿಂದ ಹಿರಿಯ ಶ್ರೇಣಿ ಬೆರಳಚ್ಚು ಮತ್ತು ಒಂದು ಶೀಘ್ರ ಲಿಪಿ ಹಿರಿಯ ಶ್ರೇಣಿ ಅಥವಾ ತತ್ಸಮಾನ ಪರೀಕ್ಷೆಯ ಅರ್ಜಿಗಳನ್ನು ನೀವು ಆ ಒಂದು ಕಡೆ ದಿನಾಂಕ ಏನಿರುತ್ತೆ ಆ ಒಂದು ಕಡೆ ದಿನಾಂಕದಲ್ಲಿ ನೀವು ಪಾಸಾಗಿರಬೇಕಾಗತ್ತೆ. ಆ ಪಾಸಾಗಿರುವಂಥವ್ರು ನೀವು ಅರ್ಜಿನ ಹಾಕೋಬೋದು. ಆಯ್ಕೆ ವಿಧಾನ ಯಾವ ರೀತಿ ಇರುತ್ತೆ ಅನ್ನುವಂಥದ್ದು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ರೆ ಇದನ್ನು ನೀವು ಚೆಕ್ಔಟ್ ಮಾಡ್ಬೋದು. ಎರಡನೇ ಪೋಸ್ಟ್ ಬಂದು ನಿಮಗೆ ಬೆರಳಚ್ಚುಗಾರರು ಅಂದರೆ ಟೈಪಿಸ್ಟ್ ಅಂತ. ಇಲ್ಲಿ ನಿಮಗೆ ಖಾಲಿ ಹುದ್ದೆಗಳು 5 ಹುದ್ದೆಗಳು ಇರ್ತಾ ಹೋಗುತ್ತೆ. ಇದಕ್ಕೆ ನಿಮಗೆ ವೇತನ ಶ್ರೇಣಿ ಬಂದು 21,400 ರೂಪಾಯಿಂದ ಹಿಡಿದು ನಿಮಗೆ 42,000 ತನಕನೂ ಸಹ ನಿಮಗೆ ಈ ಒಂದು ಸ್ಯಾಲ್ರಿ ಸಿಗ್ತಾ ಹೋಗುತ್ತೆ. ಅದ್ರ ಜೊತೆಗೆ ಬೇರೆ ಬೇರೆ ಇತರೆ ಭತ್ಯೆಗಳು ಸಹ ನಿಮಗೆ ಸಿಗ್ತಾ ಹೋಗುತ್ತೆ. ಇಲ್ಲಿ ನಿಮಗೆ ಎಷ್ಟೆಷ್ಟು ಪೋಸ್ಟ್ಗೆ ಎಷ್ಟೆಷ್ಟು ನಿಮಗೆ ವರ್ಗೀಕರಣ ಮಾಡಿದ್ದಾರೆ, ಯಾವ್ಯಾವ ಪೋಸ್ಟು ಯಾರ್ಯಾರಿಗೆ ಅಂತ. ಸೊ ಇದು ಒಂದು ನೋಡ್ಕೋಬೋದು ನೀವು ಕ್ಯಾಸ್ಟ್ ಇದರಲ್ಲಿ. ಸೊ ಇಲ್ಲಿ SC ST ಪಂಗಡ ಪ್ರವರ್ಗ 1 ಸಾಮಾನ್ಯ ಅಂತೆಲ್ಲ ಪ್ರತಿ ಮಹಿಳೆಗೆ, ಇತರೆಗೆ, ಗ್ರಾಮೀಣ ಒಟ್ಟು ಎಷ್ಟು ಪ್ರತಿಯೊಂದನ್ನು ನಿಮಗೆ ಇಲ್ಲೇ ಮೆನ್ಷನ್ ಮಾಡಿದ್ದಾರೆ. ಈ ಮೆನ್ಷನ್ ಮಾಡಿರೋದನ್ನ ನೋಡಿಕೊಂಡು ನೀವು ಅರ್ಜಿ ಹಾಕೋಬೋದು. ಇದಕ್ಕೂ ಸಹ ವಿದ್ಯಾರ್ಹತೆಯನ್ನು ನಿಗದಿಪಡಿಸಿ ನೋಡ್ಕೋಬೋದು. PUC ಅಥವಾ 3 ವರ್ಷಗಳ ಒಂದು ಡಿಪ್ಲೊಮಾ ಪರೀಕ್ಷೆಯಲ್ಲಿ ಪಾಸಾಗಿರಬೇಕು. ಅವರು ಏನು ನಿಗದಿ ಮಾಡಿದ್ದಾರೆ ಅಷ್ಟರೊಳಗೆ ಅವರು ಪಾಸಾಗಿದ್ದರೆ ಈ ಒಂದು ಹುದ್ದೆಗೆ ಅವರು ಅರ್ಜಿನ ಹಾಕೋಬೋದು. ಅದಕ್ಕೆ ಸಂಬಂಧಪಟ್ಟಂಗೆ ಆಯ್ಕೆ ವಿಧಾನಗಳು ಯಾವ್ಯಾವ ರೀತಿ ಇರುತ್ತೆ ಅನ್ನೋದನ್ನ ನೀವು ಚೆಕ್ಔಟ್ ಮಾಡ್ಕೋಬೋದು. ಮೂರನೇದು ಬಂದು ನಿಮಗೆ ಒಂದು ಬೆರಳಚ್ಚುಗಾರರು, ನಕಲುಗಾರರು ಅಂದರೆ ಟೈಪಿಸ್ಟ್ ಕಮ್ ಕಾಪಿಸ್ಟ್ ಅಂತ ಏನಿರ್ತಾರೆ, ಈ ಒಂದು ಪೋಸ್ಟ್ಗೆ ಒಂದೇ ಒಂದು ಪೋಸ್ಟ್ ಇರುವಂಥದ್ದು. ಇಲ್ಲಿಗೆ ನಿಮಗೆ ಒಂದು ವೇತನ ಶ್ರೇಣಿ ಬಂದು 21,400 ರೂಪಾಯಿಂದ ಹಿಡಿದು 42,000 ರೂಪಾಯಿ ತನಕನೂ ಈ ಒಂದು ಪೋಸ್ಟ್ಗೆ ನಿಮಗೆ ಒಂದು ಸ್ಯಾಲ್ರಿನ ಕೊಡ್ತಾ ಹೋಗ್ತಾರೆ. ಇದು ಕೇವಲ ಒಂದೇ ಒಂದು ಹುದ್ದೆ ಆಗಿರುತ್ತೆ. ಹಾಗಾಗಿ 42,000 ಸ್ಯಾಲ್ರಿ ಜೊತೆಗೆ ಈ ಥರ ಭತ್ಯೆಗಳು ಸಹ ನಿಮಗೆ ಸೇರ್ಕೊಂಡಾಗಿರುತ್ತೆ. ಇಲ್ಲಿ ನಿಮಗೆ ಕಲ್ಯಾಣ ಕರ್ನಾಟಕ ವೃಂದದ ಹುದ್ದೆಗಳಿಗೆ ಒಂದು ವರ್ಗೀಕರಣ ಮಾಡಿದ್ದಾರೆ. ಇಲ್ಲಿ ನೋಡ್ಕೋಬೋದು, ಪರಿಶಿಷ್ಟ ಜಾತಿ ಒಂದು, ಟೋಟಲ್ ಒಂದು, ಇದು ನಿಮಗೆ ಪರಿಶಿಷ್ಟ ಜಾತಿಯವ್ರಿಗೆ ಮಾತ್ರನೇ ಆಗಿರುತ್ತೆ. ಇದನ್ನೆಲ್ಲ ನೀವು ನೋಡಿಕೊಂಡು ನೀವು ಅರ್ಜಿನ ಸಲ್ಲಿಸಿದ್ರೆ ನಿಮಗೆ ಒಂದು ಬೆನಿಫಿಟ್ ಸಿಗ್ತಾ ಹೋಗುತ್ತೆ. ಇದಕ್ಕೆ ವಿದ್ಯಾರ್ಹತೆ ಬಂದು ನಿಮಗೆ PUC ಅಥವಾ 3 ವರ್ಷಗಳ ಡಿಪ್ಲೊಮಾ ಪರೀಕ್ಷೆ ಅಂತ ಏನು ಹೇಳಿದರು. ಸೊ ಅವ್ರೇನು ಕೊಟ್ಟಿದ್ದಾರೆ ಆ ಒಂದು ಡೇಟ್ ಒಳಗೆ ನೀವು ಒಂದು ಎಕ್ಸಾಮ್ನಲ್ಲಿ ನೀವು ಪಾಸಾಗಿತ್ತು ಅಂತಂದರೆ ಇದಕ್ಕೆ ಅರ್ಜಿನ ಹಾಕೋಬೋದು. ಇದಕ್ಕೆ ನಿಮಗೆ ಕರ್ನಾಟಕ ಪ್ರೌಢ ಶಿಕ್ಷಣ ಒಂದು ಪರೀಕ್ಷಾ ಮಂಡಳಿಯಿಂದ ನಡೆಸುವಂಥ ಕನ್ನಡ ಮತ್ತು ಇಂಗ್ಲೀಷ್ ಎರಡೂ ಭಾಷೆಯಲ್ಲೂ ಕಿರಿಯ ಶ್ರೇಣಿ ಬೆರಳಚ್ಚು ಅಥವಾ ತತ್ಸಮಾನ ಪರೀಕ್ಷೆಯಲ್ಲಿ ಒಂದು ಅರ್ಜಿಗಳನ್ನ ಏನು ಸ್ವೀಕರಿಸಿರ್ತಾರೆ ಆ ಒಂದು ದಿನಾಂಕದೊಳಗೆ ಅವರು ಪಾಸಾಗಿರಬೇಕಾಗತ್ತೆ. ಪಾಸಾಗಿತ್ತು ಅಂತಂದರೆ ಈ ಹುದ್ದೆಗೆ ಅವರು ಎಲಿಜಿಬಲ್ ಇರ್ತಾರೆ, ಇಲ್ಲಾಂದರೆ ಇಲ್ಲ. ಹಾಗಾಗಿ ಇದು ಸಹ ಆಯ್ಕೆ ವಿಧಾನನ ನಿಮಗೆ ಇಲ್ಲೇ ಕೊಟ್ಟಿದ್ದಾರೆ ಬ್ರೀಫಾಗಿ, ಅದನ್ನು ಚೆಕ್ಔಟ್ ಮಾಡ್ಬೋದು. ಅದಾದಮೇಲೆ ನಿಮಗೆ ನಾಲ್ಕನೇದು ಬಂದು ನಿಮಗೆ ಚಾಲಕ ಹುದ್ದೆ ಆಗಿರುತ್ತೆ, ಒಂದು ಡ್ರೈವರು. ಇದಕ್ಕೆ ನಿಮಗೆ ಒಂದು ಪೋಸ್ಟು ಖಾಲಿ ಇರ್ತಾ ಇರುತ್ತೆ, ಆ ಒಂದು ಪೋಸ್ಟು. ಇದಕ್ಕೆ ನಿಮಗೆ ಸ್ಯಾಲ್ರಿ ಬಂದು 21,400 ರೂಪಾಯಿಂದ ಹಿಡಿದು 42,000 ರೂಪಾಯಿ ತನಕ ನಿಮಗೆ ಸ್ಯಾಲ್ರಿ ಕೊಡ್ತಾ ಹೋಗ್ತಾರೆ ಈ ಒಂದು ಚಾಲಕ ಡ್ರೈವಿಂಗ್ ಹುದ್ದೆಯಲ್ಲಿ. ಇದು ನೀವು ನಿಮಗೆ ಒಂದು ಮೀಸಲಾತಿ ಏನಕ್ಕೆ ಪರಿಶಿಷ್ಟ ಜಾತಿಯವರಿಗೆ ಒಂದು ಮತ್ತು ಒಟ್ಟು ಒಂದೇ ಹುದ್ದೆ ಆಗಿರೋದ್ರಿಂದ ಪರಿಶಿಷ್ಟ ಜಾತಿಯವರಿಗೆ ಈ ಒಂದು ಹುದ್ದೆ ಸಿಗ್ತಾ ಹೋಗುತ್ತೆ. ಇದಕ್ಕೆ ನಿಮಗೆ ಒಂದು SSLC ಅಥವಾ ತತ್ಸಮಾನ ಪರೀಕ್ಷೆಯಲ್ಲಿ ಅವರು ಪಾಸಾಗಿರಬೇಕಾಗತ್ತೆ. ಕನ್ನಡ ಭಾಷೆನ ಓದೋಕ್ಕೆ ಬರೆಯೋಕ್ಕೆ ಎರಡೂ ಬರಬೇಕು. ಮತ್ತು ಪ್ರಸ್ತುತ ಭಾರಿ ವಾಹನ ಚಾಲನಾ ಪರವಾಗಿ ಹೊಂದಿರಬೇಕಾಗತ್ತೆ. ಅಂದರೆ ನಿಮಗೆ ಒಂದು ಹೆವಿ ಡ್ರೈವಿಂಗ್ ಲೈಸೆನ್ಸು ನಿಮ್ಮ ಹತ್ರ ಇರಬೇಕಾಗತ್ತೆ. ಇದಿಷ್ಟು ನಿಮಗೆ ಒಂದು ಯಾವ್ಯಾವ ಒಂದು ಹುದ್ದೆಗಳಿಗೆ ಯಾವ್ಯಾವ ರೀತಿ ಅಂತ ನಿಮಗೆ ಫೈನಲಾಗಿ ಕೊನೆಯದಾಗಿ ಬಂದು ಆದೇಶಿಕ ಜಾರಿಕಾರ ಅಂತ, ಅಂದರೆ ಪ್ರೋಸೆಸ್ ಸರ್ವರ್ ಅಂತ. ಈ ಒಂದು ಪ್ರೋಸೆಸ್ ಸರ್ವರು ನಿಮಗೆ 5 ಹುದ್ದೆಗಳು ಖಾಲಿ ಇದೆ. ಈ ಒಂದು 5 ಹುದ್ದೆಗಳಿಗೆ ನಿಮಗೆ ವೇತನ ಎಷ್ಟಿರುತ್ತೆ ಅಂತಂದರೆ 19,950 ರೂಪಾಯಿಂದ ಹಿಡಿದು ನಿಮಗೆ 37,900 ರೂಪಾಯಿ ತನಕ ನಿಮಗೆ ಒಂದು ಸ್ಯಾಲ್ರಿ ಸಿಗ್ತಾ ಹೋಗುತ್ತೆ. ಅದ್ರ ಜೊತೆಗೆ ನಿಮಗೆ ಇತರ ಭತ್ಯೆಗಳು ಅಂತಲೂ ಸಹ ನಿಮಗೆ ಈ ಒಂದು ಆದೇಶಿಕ ಜಾರಿಕಾರ ಒಂದು ಹುದ್ದೆಯಲ್ಲಿ ನಿಮಗೆ ಸಿಗ್ತಾ ಹೋಗುತ್ತೆ. ಆ ಒಂದು 5 ಹುದ್ದೆಗಳು ಯಾವ್ಯಾರಿಗೆ ಅಂತಂದರೆ ಇಲ್ಲಿ ಮೀಸಲಾತಿಗಳನ್ನ ಕೊಟ್ಟಿದ್ದಾರೆ. ಮೀಸಲಾತಿ ವರ್ಗ ಸಾಮಾನ್ಯ, ಪರಿಶಿಷ್ಟ ಪಂಗಡ, ಪ್ರವರ್ಗ 1, ಪ್ರವರ್ಗ 2A, ಮಹಿಳೆ, ಗ್ರಾಮೀಣ ವರ್ಗ, ಇದೆಲ್ಲ ಪ್ರತಿಯೊಂದು ನಿಮ್ಗೆ ಇಲ್ಲೇ ಕೊಟ್ಟಿದ್ದಾರೆ. ಇದನ್ನೆಲ್ಲ ನೀವು ಚೆಕ್ಔಟ್ ಮಾಡಿಕೊಂಡು ನೀವು ಅರ್ಜಿನ ಸಲ್ಲಿಸಬೇಕಾಗತ್ತೆ. ಈ ಒಂದು ಪೋಸ್ಟ್ಗೆ ನಿಮ್ಮ ವಿದ್ಯಾರ್ಹತೆ ಏನಿರಬೇಕು ಅಂದರೆ SSLC ಅಥವಾ ಅದಕ್ಕೆ ತತ್ಸಮಾನವಾದಂಥ ಒಂದು ಎಕ್ಸಾಮ್ನ ನೀವು ಬರೆದು ಪರೀಕ್ಷೆಯಲ್ಲಿ ಪಾಸಾಗಿರಬೇಕು. ಈ ಒಂದು ಹುದ್ದೆಗೆ ಕನ್ನಡ ಭಾಷೆ ಮತ್ತು ಓದಲು ಬರೆಯಲು ಎರಡೂ ಬರಬೇಕು. ಲಘು ವಾಹನ ಚಾಲನಾ ಪರವಾಗಿ ಹೊಂದಿದವರಿಗೆ ಆದ್ಯತೆಯನ್ನು ನೀಡ್ತಾ ಹೋಗ್ತಾರೆ. ಈ ಲೈಟ್ ಮೋಟಾರ್ ವೆಹಿಕಲ್ಸ್ ನಿಮ್ಮ ಹತ್ರ ಲೈಸೆನ್ಸ್ ಇತ್ತು ಅಂತಂದರೆ ಆ ಒಂದು ಲೈಸೆನ್ಸ್ ಇದ್ದರೆ ನಿಮಗೆ ಒಂದು ಹೆಚ್ಚಿನ ಒಂದು ಆದ್ಯತೆ ಸಿಗ್ತಾ ಹೋಗುತ್ತೆ. ನಿಮಗೆ ಜವಾನರ ಹುದ್ದೆ ಒಂದು ಪಿಯೋನ್ ಹುದ್ದೆ ಆಗಿರುತ್ತೆ. ಈ ಒಂದು ಪಿಯೋನ್ ಹುದ್ದೆ ನಿಮಗೆ ಟೋಟಲ್ ಆಗಿ 10 ಪೋಸ್ಟ್ಗಳಿದೆ. ಈ 10 ಪೋಸ್ಟ್ಗಳಿಗೆ ನಿಮಗೆ ಒಂದು ಸ್ಯಾಲ್ರಿ ಎಷ್ಟು ಸಿಗ್ತಾ ಹೋಗುತ್ತೆ ಅಂತಂದರೆ 17,000 ರೂಪಾಯಿಂದ ಸ್ಟಾರ್ಟ್ ಆಗಿ ನಿಮಗೆ 28,950 ರೂಪಾಯಿ ತನಕ ನಿಮಗೆ ಈ ಒಂದು ಸ್ಯಾಲ್ರಿ ಸಿಗ್ತಾ ಹೋಗುತ್ತೆ. ಹಾಗೂ ಅದ್ರ ಜೊತೆಗೆ ನಿಮಗೆ ಇತರ ಭತ್ಯೆಗಳು ಸಹ ನಿಮಗೆ ಸಿಗ್ತಾ ಹೋಗುತ್ತೆ. ಇದಿಷ್ಟು ನಿಮಗೆ ಒಂದು ಜವಾನರ ಹುದ್ದೆ ಆಗಿರುತ್ತೆ. ಆ ಒಂದು ಜವಾನರ ಹುದ್ದೆಗಳಿಗೆ ಒಂದು ಪಿಯೋನ್ ಹುದ್ದೆ ಆ ಒಂದು ಮೀಸಲಾತಿ ವರ್ಗಗಳು ಯಾವ ರೀತಿ ಮಾಡಿದ್ದಾರೆ ಅಂತಂದರೆ ನೋಡ್ಕೋಬೋದು. ಸಾಮಾನ್ಯ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ 2A 3B ಅಂತ ಏನಿದೆ. ಸೊ ಈ ಥರ ಮಹಿಳೆ, ಗ್ರಾಮೀಣ ಪ್ರದೇಶ, ಅಂಗವಿಕಲರಿಗೆ, ಮಾಜಿ ಸೈನಿಕರಿಗೆ ಒಟ್ಟು 10 ಹುದ್ದೆಗಳಿರುತ್ತೆ. ನೀವು ಆ ಒಂದು ಯಾವ ಒಂದು ಮೀಸಲಾತಿ ಕೊಡ್ತೀರಾ ಆ ಒಂದು ಮೀಸಲಾತಿಲಿ ನೀವು ಅರ್ಜಿನ ಸಲ್ಲಿಸಬೇಕಾಗತ್ತೆ. ಈ ಒಂದು ಪಿಯೋನ್ ಹುದ್ದೆಗೆ ನಿಮಗೆ ವಿದ್ಯಾರ್ಹತೆ ಬಂದು SSLCಲಿ ನೀವು ಪಾಸಾಗಿರಬೇಕಾಗತ್ತೆ. ಜೊತೆಗೆ ಕನ್ನಡ ಭಾಷೆ ಮತ್ತು ಓದೋಕ್ಕೆ ಬರೆಯೋದಕ್ಕೆ ಎರಡೂ ಬರಬೇಕು. ಆ ಒಂದು ಎರಡೂ ಬತ್ತು ಅಂದರೆ ಈ ಒಂದು ಪೋಸ್ಟ್ಗಳಿಗೆ ನೀವು ಅರ್ಜಿನ ಹಾಕೋಬೋದು. ಇಷ್ಟೆಲ್ಲ ಅರ್ಜಿಗಳನ್ನ ನೀವು ಹಾಕಬೇಕು ಅಂತಂದರೆ ನಿಮ್ಮ ವಯಸ್ಸು ಎಷ್ಟಿರಬೇಕು ಅಂತಂದರೆ ಕನಿಷ್ಠ ಒಂದು 18 ವರ್ಷ ದಾಟಿರಬೇಕು. ಗರಿಷ್ಠ ವಯೋಮಿತಿ ನಿಮಗೆ ಅಲ್ಲಿ ತಿಳಿಸ್ದಂಗೆ ಎಷ್ಟೆಷ್ಟು ವರ್ಷ ಅಂತ ಹೇಳಿದರೆ ಅಷ್ಟು ವರ್ಷ. ನಿಮಗೆ ಸಾಮಾನ್ಯ ವರ್ಗದವರಿಗೆ ಒಂದು 35 ವರ್ಷದ ತನಕ ನಿಮಗೆ ಒಂದು ವಯೋಮಿತಿ ಸಡಿಲಿಕೆ ಕೊಡ್ತಾ ಹೋಗ್ತಾರೆ. ಅದಾದಮೇಲೆ ಪ್ರವರ್ಗ 2A, 3B, 3A, 3B ಅವರಿಗೆ 38 ವರ್ಷಗಳ ಕಾಲ, ಮತ್ತು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ 1 ಇಂಥವ್ರಿಗೆ 40 ವರ್ಷಗಳ ಕಾಲ ನಿಮಗೆ ಏಜ್ ಒಂದು ಇದು ಸಿಗ್ತಾ ಹೋಗುತ್ತೆ, ಏಜ್ ಕ್ರೈಟೀರಿಯಾ ಇರ್ತಾ ಹೋಗುತ್ತೆ. ಅದಾದಮೇಲೆ ನೀವು ಒಂದು ಕಂಪ್ಯೂಟರ್ ಸಾಕ್ಷರತಾ ಪರೀಕ್ಷೆನ ನೀವು ಪಾಸ್ ಆಗಬೇಕಾಗತ್ತೆ. ಪಾಸ್ ಆದಮೇಲೆ ನೀವು ಅರ್ಜಿ ಶುಲ್ಕನ ಎಲ್ಲಿ ಸಲ್ಲಿಸಬೇಕು, ಯಾವ ರೀತಿ ಇದು ಮಾಡಬೇಕು, ಎಷ್ಟಿರುತ್ತೆ ಅಂತಂದರೆ ಈ ಸಾಮಾನ್ಯ ವರ್ಗ ಮತ್ತು 2A, 2B, 3A, 3B ಇಂಥವ್ರಿಗೆ 200 ರೂಪಾಯಿಗಳ ಒಂದು ಅರ್ಜಿ ಶುಲ್ಕ ಇರ್ತಾ ಹೋಗುತ್ತೆ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಅಂಗವಿಕಲರಿಗೆ, ಪ್ರವರ್ಗ 1 ಇಂಥವ್ರಿಗೆ ಅರ್ಜಿ ವಿನಾಯಿತಿ ಇರ್ತಾ ಹೋಗುತ್ತೆ. ಇದಿಷ್ಟು ಅವ್ರಿಗೆ ನಿಮಗೆ ಒಂದು ಅರ್ಜಿ ಶುಲ್ಕ ಇರೋದಿಲ್ಲ. ಇದಿಷ್ಟು ನೀವು ಎಲ್ಲನೂ ಡೀಟೇಲ್ಸ್ಗಳನ್ನ ಒಂದ್ಸರಿ ಸ್ಟಡಿ ಮಾಡ್ಕೊಳ್ಳಿ. ಸ್ಟಡಿ ಮಾಡಿಕೊಂಡು ನೀವು ಅರ್ಜಿನ ಸಲ್ಲಿಸಬೇಕಾಗತ್ತೆ. ಅರ್ಜಿ ಸಲ್ಲಿಸೋದು ನಿಮಗೆ ಇಲ್ಲಿ ಒಂದು ವೆಬ್ಸೈಟ್ ಲಿಂಕ್ ನೋಡಿ ಇಲ್ಲಿ ತೋರಿಸ್ತಾ ಇದ್ದೀನಿ. ಈ ಒಂದು ವೆಬ್ಸೈಟ್ ಲಿಂಕಿಗೆ ನೀವು ಡೈರೆಕ್ಟಾಗಿ ಹೋಗಿ ಅರ್ಜಿನ ಸಲ್ಲಿಸ್ಬೋದು. ನಿಮ್ಗೆ ಯಾರಿಗಾರು ಅರ್ಜಿ ಸಲ್ಲಿಸೋದಕ್ಕೆ ಬರಲಿಲ್ಲ ಆಗಲಿಲ್ಲ ಅಂದರೆ ನಮ್ಮ ಒಂದು ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ WhatsApp Group ಇರುತ್ತೆ. ಆ WhatsApp Group ಜಾಯ್ನ್ ಆಗಿ ನೀವು ನಿಮ್ಮ ಡೀಟೇಲ್ಸ್ಗಳನ್ನ ಕಳಿಸ್ಕೊಟ್ರೆ ನಾವು ನಮ್ಮ ಕಡೆಯಿಂದ ನಾವು ನಿಮಗೆ ಅರ್ಜಿಗಳನ್ನ ಹಾಕ್ಕೊಡ್ತಾ ಹೋಗ್ತೀವಿ. ನೀವೇನಾದ್ರು ನಮ್ಮ ಚಾನಲ್ಗೆ ಮೆಂಬರ್ಶಿಪ್ ಆಗಿತ್ತು ಅಂದರೆ ನಮ್ಮ ಚಾನಲ್ ಕಡೆಯಿಂದ ನಿಮಗೆ ಫ್ರೀಯಾಗಿ ಉಚಿತವಾಗಿ ನಿಮಗೆ ಅರ್ಜಿಗಳನ್ನ ಹಾಕ್ಕೊಡ್ತಾ ಹೋಗ್ತೀವಿ. ನೀವಿನ್ನೂ ನಮ್ಮ ಚಾನಲ್ಗೆ ಏನಾದ್ರು ಮೆಂಬರ್ಶಿಪ್ ಆಗಿಲ್ಲ ಅಂತಂದರೆ ನೀವು ಪ್ರತ್ಯೇಕವಾದಂಥ ಒಂದು ಚಾರ್ಜಸ್ ಕೊಟ್ಟು ನೀವು ಅಪ್ಲಿಕೇಶನ್ನ ಹಾಕಿಸ್ಕೋಬೇಕಾಗತ್ತೆ.
ಒಂದು.
ಇದಿಷ್ಟು ನಿಮಗೆ ಒಂದು ಜಿಲ್ಲಾ ನ್ಯಾಯಾಲಯದಲ್ಲಿ ಇರುವಂಥ ಪೋಸ್ಟ್ಗೆ ಒಂದು ನೋಟಿಫಿಕೇಷನ್ ಆಗಿರುತ್ತೆ. ಈ ಒಂದು ಮಾಹಿತಿಗಳು ನಿಮ್ಗೆ ಇಷ್ಟ ಆಗಿತ್ತು ಅಂತ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂತಂದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಸರ್ಕಲ್ ಏನಿರ್ತಾರೆ ಅಂಥವ್ರಿಗೆ ಈ ವಿಡಿಯೋನ ಸಾಧ್ಯ ಆದಷ್ಟು ಶೇರ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಯಾರು ನಮ್ಮ ಚಾನಲ್ ಜಾಯ್ನ್ ಆಗಿಲ್ಲ, ಮೆಂಬರ್ಶಿಪ್ ತೊಗೊಂಡಿಲ್ಲ, ದಯವಿಟ್ಟು ಎಲ್ಲರೂ ನಮ್ಮ ಚಾನಲ್ಗೆ ಮೆಂಬರ್ಶಿಪ್ ಆಗಿ ಅಂತ ಕೇಳ್ಕೊಡ್ತೀನಿ. ಇದಿಷ್ಟು ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ friends. Thank you so much.